ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ G N C parcel service home delivery service ಇದೆ. ಈ ಹೋಮ್ ಡೆಲಿವರಿ ಸರ್ವಿಸ್ ನಲ್ಲಿ ಮೊಟ್ಟೆಗಳನ್ನ ಬುಕ್ ಮಾಡಿರ್ತಕ್ಕಂತ ಆ ಆ, ನಮ್ಮ ಜೂನಿಯರ್ ಅಂಬರೀಶ್ ಅಂತ ಖ್ಯಾತಿಯಾಗಿರ್ತಕ್ಕಂತ ಮೆಡಿಕಲ್ ಪುಟ್ಟಣ್ಣರವರು ಒಂದು ಕ್ರೇಟ್ ಮೊಟ್ಟೆಯನ್ನು ಬುಕ್ ಮಾಡಿದ್ರು. ನಮ್ಮ ಜಿ ಎನ್ ಸಿ ಸರ್ವಿಸ್ ಬಗ್ಗೆ ಅವರ ಅಭಿಪ್ರಾಯವನ್ನ ಕೇಳೋಣ ಬನ್ನಿ. ಸರ್, ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ.
ನಮ್ಮ ಜಿ ಎನ್ ಸಿ ಮೊಟ್ಟೆಗಳನ್ನ G N C parcel service ನಲ್ಲಿ ಬುಕ್ ಮಾಡಿದ್ರಿ.
ಎಸ್.
ಆ, ಆ, ಮತ್ತೆ ಯಾವಾಗ್ಲೂ ನಮ್ಮ ಜಿ ಎನ್ ಸಿ ಕಡೆಯಿಂದ ಮೊಟ್ಟೆಗಳನ್ನ ತಗೊಳ್ತಾ ಇರ್ತೀರಿ. ನಮ್ಮ ಜಿ ಎನ್ ಸಿ ಸರ್ವಿಸ್ ಬಗ್ಗೆ ಏನ್ ಅನ್ಸುತ್ತೆ?
ಹೌದು. ಜಿ ಟಿ ನಾಟಿ ಕೋಳಿ ತುಂಬಾ ಪ್ರಸಿದ್ಧವಾದಂತಹ ನಮ್ಮ ಕೊಪ್ಪ ಹೋಬಳಿ ಪ್ರಾರಂಭ ಮಾಡತಕ್ಕ ಇವರು ಬಹುತೇಕ ಆಯಾ ಜಿಲ್ಲಾ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ನನಗೆ ನನ್ನ ಮಕ್ಕಳಿಗೆ ನಾಟಿ ಮೊಟ್ಟೆ ಕೊಟ್ಟ ಮೇಲೇನೆ ಮೂಳೆಲ್ಲ ತುಂಬಾ ಗಟ್ಟಿಯಾದವು, ದಷ್ಟಪುಷ್ಟವಾಗಿದ್ದಾರೆ ಇವತ್ತು. ನನ್ನ ನೋಡ್ಕೊಂಡು ನಮ್ಮ ಗ್ರಾಮದಲ್ಲೇ ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇವತ್ತು ಪರ್ಚೇಸ್ ಮಾಡ್ತಾ ಇದಾರೆ. ಬಹಳ ಅದ್ಭುತವಾಗಿ ನಾಟಿ ಮೊಟ್ಟೆ ಇದೆ. ದಯಮಾಡಿ ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಜನತೆ ಯುಗಾದಿ ಹಬ್ಬದ ಶುಭಾಶಯನ ಕೋರ್ತಾ, ನಿಮ್ಮೆಲ್ಲರಿಗೂ ಪರಮಾತ್ಮ ಒಳ್ಳೇದ್ ಮಾಡ್ಲಿ, ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಡ್ಲಿ ಅಂತ ಹೇಳ್ತಾ, ಈ ಜಿ ಟಿ ನಾಟಿ ಕೋಳಿ ಮೊಟ್ಟೆಯ ಒಂದು ಪರ್ಚೇಸ್ ಮಾಡದೆ ಆದಲ್ಲಿ ನಿಮ್ಮ ಸಂಸಾರ ಸುಖಕರವಾಗಿರ್ತದೆ. ಯಾವುದೇ ರೀತಿಯ ಕೆಮಿಕಲ್ ಆಗ್ಲಿ, ಬೇರೆ ಆಗ್ಲಿ, ಬೇರೆ ಪ್ರಾಡಕ್ಟ್ ಅಲ್ಲಿ ಇಲ್ಲ. ಇದು ನೇರ ದಿಟ್ಟ ನಿರಂತರ ಸತ್ಯವಾದ ಮಾತು. ಜಿ ಟಿ ನಾಟಿ ಕೋಳಿ ಮೊಟ್ಟೆ ಅಂದ್ರೆ that is called original. ದಯಮಾಡಿ.
ನಮ್ಮ G N C parcel service ಬಗ್ಗೆ ಏನ್ ಅನ್ಸುತ್ತೆ?
Excellent, excellent. ನಾನು ನೋಡಿ, ನಾನು ಫೋನ್ ಮಾಡಿ ಜಸ್ಟ್ ಒಂದ್ ಟೆನ್ ಮಿನಿಟ್ಸ್ ಆಯ್ತು, ಆದ್ರೆ ಫಾಸ್ಟ್ ಬಂದಿದ್ದಾರೆ. ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಎಷ್ಟು ದೂರ ಇದ್ರು ಕೂಡ ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಕೊಡ್ತಕ್ಕಂಥ ವ್ಯಕ್ತಿ. ಅಥವಾ ತುಂಬಾ ದೂರ ಇದ್ರು ಕೂಡ ಒಂದ್ ಗಂಟೆ ಒಳಗೆ ನಿಮ್ಗೆ ತಲುಪುತ್ತೆ. ಮಕ್ಕಳು ಮರಿ ಬಾಣ್ತಿ ಯಾರೇ ಇರ್ಲಿ, ದೊಡ್ಡ ಮಕ್ಳು ಚಿಕ್ಕ ಮಕ್ಳು, ಏಟಾದರು, ಕೈ ಏಟಾದರು, ಮೂಳೆ ಏಟಾದರು, ನರ ಏಟಾದರು, ಎಲ್ಲರೂ ಕೂಡ ನಾಟಿ ಮೊಟ್ಟೆ ಇವತ್ತು ತುಂಬಾ ಅವಶ್ಯಕತೆ ಇದೆ. ಯಾವುದೇ ಮೊಟ್ಟೆ ಇಂಥ ಅದ್ಭುತವಾಗಿ ಮೂಡ್ ಬರ್ತಕ್ಕಂಥದ್ದು ಈ ಜಿ ಟಿ ನಾಟಿ ಕೋಳಿ ಮೊಟ್ಟೆ. ದಯಮಾಡಿ ಇದನ್ನು ಪರ್ಚೇಸ್ ಮಾಡಿದ್ದೆ ಆದಲ್ಲಿ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಈ ಶುಭ ಸಂದರ್ಭದಲ್ಲಿ ಯುಗಾದಿ ಹಬ್ಬದಲ್ಲಿ ಅದೇ ಹೊಸ್ತಡುಕು ಹೊಸ್ತಡುಕು ಮಾಡ್ತಿರಲ್ವಾ, ಈ ನಾಟಿ ಮೊಟ್ಟೆ, ನಾಟಿ ಕೋಳಿ ಅಥವಾ ಮಟನ್ ಏನೇ ತಗೊಳ್ಳಿ, ಜೊತೆಲಿದ್ದ ಅಂತಂದ್ರೆ ಆಹಾ ಅಗತ್ಯ ಬೇರೆ. ದಯಮಾಡಿ ತಗೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರೂ ಆಶೀರ್ವಾದ ಕೊಡ್ತೀನಿ.
ಆ ನೋಡಿ ಸ್ನೇಹಿತರೆ, ನಿಮ್ಗೆ ಏನಾದ್ರು ನಾಟಿ ಕೋಳಿ ಮೊಟ್ಟೆಗಳು ಬೇಕಂದ್ರೆ ನಮ್ಮ G N C parcel service ಅನ್ನ ಕಾಂಟ್ಯಾಕ್ಟ್ ಮಾಡಿ.
ಕೊಡೋಣ.
ಈ ನಮ್ಮ ನಂಬರ್ಗೆ ಕರೆ ಮಾಡೋರು ಸಾಕು, ಮೂವತ್ ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಉಚಿತವಾಗಿ ನಾವು ಫ್ರೀ ಡೆಲಿವರಿಯನ್ನ ಕೊಡ್ತಾ ಇದೀವಿ. ಈ G N C parcel service ಕರೆ ಮಾಡಿ, ನಾವು ನಿಮ್ಗೆ ನಾಟಿ ಕೋಳಿ ಒರಿಜಿನಲ್ ಪ್ಯೂರ್ ನಾಟಿ ಮೊಟ್ಟೆಗಳನ್ನ ಡೆಲಿವರಿ ಮಾಡ್ತೀವಿ.